ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು 1 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ ಹೆಸರುಬೇಳೆ, ಹಾಗೆ ಸ್ವಲ್ಪ ಕಡಲೆಕಾಯಿ ಬೀಜನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಾಸಿವೆ ಜೀರಿಗೆ ಖಂಡಿತವಾಗ್ಲೂ ಹಾಕಲೇಬೇಕು, ಹಾಕಿರ್ತೀರಾ ಅಂತ ಅಂದ್ಕೋತೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು 5 ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದ್ದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ 8ರಿಂದ 10 ದೊಡ್ಡ ಪಾತ್ರೆ ಎಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ 1/4 ಟೀ ಸ್ಪೂನಷ್ಟು ಅರಶಿನದ ಪುಡಿನ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮಾಡಿಟ್ಕೊಂಡಿರುವಂಥ ರೈಸ್ನ ಸೇರಿಸಿ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಭಾಗದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಮಾಡಿಕೊಂಡ್ರೆ ದೊಡ್ಡ ಪಾತ್ರೆ ಚಿತ್ರಾನ್ನ ರೆಡಿ. ಹಾಗೆ ಉಪ್ಪನ್ನ ಹಾಕೋದು ಮರಿಬೇಡಿ. ಈರುಳ್ಳಿ ಫ್ರೈ ಆಗಬೇಕಾದ್ರೆ ಉಪ್ಪು ಹಾಕಿರಿ. ಹಾಗೆ ಅನ್ನದ ಜೊತೆ ಕೂಡ ಉಪ್ಪು ಹಾಕಿ ಮಾಡಿರೋದ್ರಿಂದ ಕರೆಕ್ಟ್ ಆಗುತ್ತೆ. ನೋಡಿ, ಈಗ ನಾವು ತಿಂಡಿನ ತಿಂತಾ ಇದ್ದೀವಿ. ಇದು ನಿನ್ನೆ ಬೆಳಗ್ಗೆ ಬರ್ತಿದ್ದಂಥ ವಿಡಿಯೋ. ಸಾತ್ವಿಕ್ ಅನ್ನೋ ಒಂದು ಪಾಪು ಕೊಳವೆ ಬಾವಿಯೊಳಗಡೆ ಬಿದ್ದೋಗ್ಬಿಟ್ಟಿತ್ತು ವಿಜಯಪುರದಲ್ಲಿ, ವಿಜಯಪುರ ಜಿಲ್ಲೆ ಲಕ್ಷಣ ಅನ್ನೋ ಗ್ರಾಮದಲ್ಲಿ. ಟಿವಿಲೆಲ್ಲ ಇದೇ ನ್ಯೂಸು ನಾವು ಬೆಳಗ್ಗೆಯಿಂದ ನೋಡ್ತಿದ್ವಿ, ಏನಾಗುತ್ತೋ ಪಾಪು ಏನಾಗುತ್ತೋ ಅಂತೇಳಿ. ನಮ್ಮ ರೈತರುಗಳು ಏನು ಮಾಡ್ತೀವಿ ಅಂತಂದರೆ ಕೊಳವೆ ಬಾವಿನ ತೆಗಿಸ್ತೀವಿ. ಎಲ್ಲರೂ ಹಂಗೆ ಮಾಡ್ತಾರೆ ಅಂತ ಹೇಳಲ್ಲ, ಕೆಲವ್ರು ಮಾಡ್ತಾರೆ ಆ ರೀತಿ. ಅದಕ್ಕೆ ನೀರು ಬರಲಿಲ್ಲ ಅಂತ ಹೇಳ್ಬಿಟ್ಟು ಕೇಸಿಂಗ್ನ ಬೇಡ ತೆಗೀರಿ ಅಂತ ಹೇಳ್ತಾರೆ. ಕೇಸಿಂಗ್ನ ತಕ್ಕೊಂಡು ಹೋದಾಗ ಇವರು ಪ್ಲಾಸ್ಟಿಕ್ ಕೇಸಿಂಗ್ನ ತಂದು ಹಾಕ್ಕೊಳ್ಳೋಣ ಅಂತೇಳಿ ಹಂಗೆ ಬಿಟ್ಟಿರ್ತಾರೆ. ಅದ್ರ ಮ್ಯಾಕೆ ಒಂದು ಕಲ್ಲನ್ನು ಸಹ ಹಾಕಿರಲ್ಲ. ಆ ರೀತಿಯಾಗಿ ಬಿಟ್ಟಾಗ ಈ ರೀತಿ ಅನಾಹುತಗಳಾಗ್ತವೆ. ದಯವಿಟ್ಟು ಯಾರೇ ಕೊಳವೆ ಬಾವಿನ ತೆಗ್ಸಿದ್ರೂ ಕೂಡ ಒಂದು ಅದ್ರ ಮೇಕ್ ಹಾಕೋ ಕ್ಯಾಪ್ನಾದರೂ ಆಯ್ತು, ಒಂದು ಕಲ್ನಾರು ಆಯ್ತು ಮುಚ್ಚಿಬಿಡಿ. ನೋಡಿ, ಪಾಪು ಎಷ್ಟು ಚೆನ್ನಾಗಿದೆ ಮುದ್ದು ಮುದ್ದಾಗಿ. ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ನಮ್ಮದು ತೋಟದ ಮನೆ ಆಗಿರೋದ್ರಿಂದ ನಾನು ತುಂಬ ಕೇರ್ ಮಾಡ್ತೀನಿ ಡಿಂಪನ್ನ. ಅದಕ್ಕೆ ಕೆಲವರು ಹೇಳ್ತಾ ಇರ್ತಾರೆ ಇಂಥ ಅನಾಹುತಗಳಾಗಬಾರ್ದು ಅಂತಲೇ ನಾನು ಡಿಂಪನ್ನ ಅಷ್ಟು ಕೇರ್ ಮಾಡೋದು, ಎಲ್ಲೂ ಬಿಡ್ದಲೇ ಅವ್ನು ಎಲ್ಲೋದ್ರೂ ಅವ್ನು ಹಿಂದೆ ಮುಂದೆ ಹಿಂದೆ ಮುಂದೆನೇ ಓಡಾಡ್ಕೊಂಡು ನಾನು ನೋಡ್ಕೊಳ್ಳೋದು. ಈ ರೀತಿ ಆದಾಗ ಯಾರೂ ಬರೋಲ್ಲ ನಮ್ಮ ಸಪೋರ್ಟ್ಗೆ ನಮಗೆ ಅನ್ನೋದು. ಅದರಿಂದ ದಯವಿಟ್ಟು ತಾಯಂದಿರು ಸ್ವಲ್ಪ ಜವಾಬ್ದಾರಿಯಿಂದ ಮಕ್ಳುಗಳನ್ನ ನೋಡ್ಕೊಳ್ಳಿ. ಹಾಗೇ ಬೋರ್ವೆಲ್ ಕೊರೆಸಿದ್ದಂಥವ್ರು ಅಷ್ಟೇ, ದಯವಿಟ್ಟು ಕಲ್ಲನ್ನೋ ಏನೋ ಒಂದು ಮುಚ್ಚಿ ಓಪನ್ ಅಂತೂ ಬಿಡಬೇಡಿ. ಈ ರೀತಿಯಾಗಿ ಅನಾಹುತಗಳಾಗೋಕ್ಕೆ ಅವಕಾಶ ಕೊಡಬೇಡಿ. ಅವ್ರದ್ದೇ ಬಾವಿ ಆಗಿರೋದ್ರಿಂದ ಸುಮ್ಮನೆ ಇದ್ದಾರೆ ಅವರು. ಬೇರೆಯವ್ರ ಮನೆ ಬಾವಿಗೇನಾದರೂ ಬಿದ್ದಿತ್ತು ಆ ಪಾಪು ಅಂದರೆ ಯಾವ ರೇಂಜಿಗೆ ಆಡೋರು ಗೊತ್ತಾ? ಇನ್ನೂ ಇನ್ನೂ ಇದು ಮಾಡೋರು. ಬೇರೆಯವ್ರ ಬಾವಿಗಾಗಿದ್ದರೆ, ಅವ್ರದ್ದೇ ಬಾವಿ ಆಗಿರೋದ್ರಿಂದ ಅವ್ರು ಯಾರ ಮೇಲೂ ದೂಷಣೆ ಮಾಡ್ದಲೇ ಇದ್ದಾರೆ. ಬೇರೆಯವ್ರ ಬಾವಿಯಲ್ಲಾಗಿದ್ದರೆ ಬೇರೆಯವ್ರನ್ನ ದೂಷಣೆ ಮಾಡಿಕೊಂಡು ಹಾಗೆ ಹೀಗೆ ಅಂತೇಳಿ ಇದು ಮಾಡೋರು. ಸೊ ಹಾಗಾಗಿ ದಯವಿಟ್ಟು ಕೊಳವೆ ಬಾವಿಗಳನ್ನು ಆದಷ್ಟು ಮುಚ್ಚಿ ಅಂತ ಹೇಳ್ತೀನಿ. ಮುಚ್ಚಿ ಅಂತ ಹೇಳೋದಲ್ಲ, ಮುಚ್ಚಿ ದಯವಿಟ್ಟು. ನೀರು ಬರಲಿಲ್ಲ ಅಂತ ಅಂದ ತಕ್ಷಣ ಬೇರೆ ಬಾವಿ ಕೊರೆಸ್ಕೊಂಡು ನಿಮಗೆ ನೀರು ಬರ್ಬೋದು, ಆದರೆ ಬೇರೆಯವ್ರ ಮನೆಯವರು ಅಲ್ಲ. ಇವಾಗ ನೋಡಿ ಅವ್ರ ಮನೇಲಿ ಅವ್ರ ಮನೆ ಪಾಪುನೇ ಬಿದ್ದೋಗಿದೆ. ಸದ್ಯ ಪುಣ್ಯಕ್ಕೆ ಆ ಪಾಪು ಆಯುಷ್ಯ ಗಟ್ಟಿ ಇತ್ತು ಅಂತ ಅನಿಸುತ್ತೆ, ಬದುಕಿ ಬಂದಿದ್ದಾನೆ. ಒಳ್ಳೇದು ಮಾಡಲಿ ಆ ದೇವರು ಅವನಿಗೆ, ಒಳ್ಳೆ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ತಾಯಂದಿರು ಮಕ್ಕಳ ಬಗ್ಗೆ ತುಂಬ ಗಮನ ಇಡಿ. ಅಡುಗೆ ತಿಂಡಿ ಲೇಟಾದರೂ ಪರವಾಗಿಲ್ಲ, ಮಕ್ಳುಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ನಾನಂತೂ ಅದೇ ರೀತಿ ಮಾಡೋದು. ನಾನು ಅಡುಗೆ ತಿಂಡಿ ಮನೆ ಕ್ಲೀನಿಂಗ್ ಅದು ಲೇಟಾದರೂ ಪರವಾಗಿಲ್ಲ, ಅದು ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಆದರೂ ಮಾತ್ರ ನಾನು ಡಿಂಪುನ ಮಾತ್ರ ಆ ಕಡೆ ಈ ಕಡೆ ಎಲ್ಲೂ ನನ್ನ ಕಣ್ಣಿಗೆ ಮರೆಯಾಗಿ ಹೋಗಿ ಬಿಡಲ್ಲ. ಅಷ್ಟು ನಾನು ಕೇರ್ ಮಾಡಿ ನೋಡ್ಕೊತೀನಿ. ಕೈ ಮೀರಿ ಆಗೋಕ್ಕೆ ಏನೂ ಮಾಡೋಕ್ಕಾಗಲ್ಲ, ಹಾಗಂತ ಬೇಜವಾಬ್ದಾರಿತನನ ತೋರಿಸ್ಬೇಡಿ ಅಂತ ಹೇಳ್ತೀನಿ. ಯಾಕೆ ಇಂಥ ಅನಾಹುತಗಳು ಬೇರೆ ಎಲ್ಲೂ ಯಾರ ಮನೇಲೂ ಕೂಡ ಆಗಬಾರ್ದು. ಹಾಗಾಗಿ ಇವತ್ತು ಕೂಡ ನಮ್ಮ ಮನೆಯವರು ಅಷ್ಟೇ ಶೇರ್ ಈ ವಿಷಯನ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಅಷ್ಟೇ. ಇವತ್ತು ಕೂಡ ನಮ್ಮ ಮನೆಯವರು ಇರಲಿಲ್ಲ, ಹಾಗಾಗಿ ಶುಂಠಿಗೆ ವಾಲಾನ್ ಮಾಡೋದೆಲ್ಲ ನಮ್ಮದೇ ಕೆಲಸ ಆಗಿರೋದ್ರಿಂದ ಶುಂಠಿ ಹೊಲಕ್ಕೆ ಒಂದು ರೌಂಡ್ ವಿಸಿಟ್ ಹಾಕೋಣ ಅಂತೇಳಿ ಹೋಗಿದ್ದು. ರಾತ್ರಿ ಕೂಡ ನೀರನ್ನೆಲ್ಲ ನೋಡಿ ಚೆಕ್ ಮಾಡಿಕೊಂಡು ಬಂದಿದ್ದು. ಸೊಗೆಲ್ಲ ಬಿದ್ದಿದೆ, ಎತ್ತಾಕಬೇಕು. ಅದು ಡಿಂಪನ್ನು ಕರ್ಕೊಂಡು ಹೋಗಿರೋದ್ರಿಂದ ಸೊಗೆಲ್ಲ ಎತ್ತಾಕೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಹಾಗೇ ಇವತ್ತು ಧೂಳನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಧೂಳನ್ನ ತೆಗಿತಾ ಇದ್ದೆ. ನಮ್ಮ ಮನೇಲಿ ನಾವೇ ಧೂಳನ್ನೆಲ್ಲ ತಕ್ಕೊಂಡು ಮನೆ ಗೋಡೆನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ನಮ್ಮ ಮನೆಯವ್ರು ಯಾವುದೇ ಕಾರಣಕ್ಕೂ ಒಂದು ಚೂರು ಹೆಲ್ಪ್ ಮಾಡಿಕೊಡಲ್ಲ ಅವರು. ಹಬ್ಬ ಬಂತು ಅಂದರೆ ಸಾಕು, ಹೆಣ್ಮಕ್ಳಿಗಂತೂ ತುಂಬ ಕೆಲಸ ಆಗೋಗ್ಬಿಡ್ತವೆ. ಮನೆ ಕ್ಲೀನ್ ಮಾಡಿ, ಪಾತ್ರೆ ತೊಳೀರಿ, ನೆಲ ತೊಳೀರಿ, ಗೋಡೆ ಒರೆಸ್ರಿ, ಎಲ್ಲ ಅರೇಂಜ್ ಮಾಡಿರಿ, ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಬೇಕು, ಏನಿದೆ ಮನೇಲಿ ಏನಿಲ್ಲ ದಿನಸಿ ಚೆಕ್ ಮಾಡ್ಕೊ, ಬಟ್ಟೆಗಳನ್ನೆಲ್ಲ ವಾಶ್ ಮಾಡು, ಮನೇನ ಫುಲ್ಲು ಒಂದು ರೌಂಡು ಕ್ಲೀನಾಗಿ ಒರೆಸ್ಕೊಂಡು ಧೂಳನ್ನ ತಕ್ಕೊಂಡು ಮನೆಯೆಲ್ಲ ಒರೆಸಿ ರೆಡಿ ಮಾಡೋದು ದೊಡ್ಡ ಕೆಲಸಗಳು. ಆದರೆ ನೋಡೋರ ಕಣ್ಣಿಗೆ ಹಂಗೆ ಅನಿಸಲ್ಲ, ಏ ಬಿಡೋ ಮನೇಲಿ ಇರ್ತಾಳಲ್ವ ಯಾವಾಗಲಾದರೂ ಒಂದು ಟೈಮ್ ಮಾಡ್ಕೊತಾರೆ ಅಂತ ಅನಿಸುತ್ತೆ. ನಾನು ಇವತ್ತು ಪಾತ್ರೆಗಳನ್ನೆಲ್ಲ ಹೊರಗಡೆ ಹಾಕೋಕೆ ಹೋಗಲಿಲ್ಲ. ಸಿಂಕ್ ಹತ್ರನೇ ಎಲ್ಲ ಪಾತ್ರೆಗಳನ್ನು, ಪಾತ್ರೆ ಸ್ಟ್ಯಾಂಡಿನವು, ಶೆಲ್ಫ್ ಮೇಲಿದ್ದ ಎಲ್ಲ ಪಾತ್ರೆಗಳನ್ನು ಸಿಂಕ್ ಹತ್ರನೇ ಹಾಕ್ಕೊಂಡು ಬೆಳ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರ ಆಂಟಿ ಬಂದರು. ಅವ್ರ ಜೊತೆ ಮಾತಾಡ್ಕೋತಾ ನಿಂತ್ಕೊಂಡೆ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಆ ಕಡೆ ಪಕ್ಕದಲ್ಲಿರುವಂಥ ಚಿಕ್ಕ ಶೆಲ್ಪಿನಲ್ಲಿದ್ದಂಥ ಪಾತ್ರೆಗಳನ್ನೆಲ್ಲ ತೆಗೆದು ತೊಳೆದು ಒರೆಸ್ಬಿಟ್ಟು ಜೋಡಿಸಿದೆ ಅವ್ರ ಜೊತೆ ಮಾತಾಡಿಕೊಂಡು. ಹಾಗೆ ಪಾತ್ರೆ ಸ್ಟ್ಯಾಂಡನ್ನ ಕೂಡ ಅಲ್ಲೇ ಒರೆಸ್ಕೊಂಡೆ. ನಮ್ಮನೆ ಪಾತ್ರೆ ಸ್ಟ್ಯಾಂಡು ತೆಗೆದು ಒರ್ಸೋಕೆ ಬರಲ್ಲ, ಸೊ ಹಾಗಾಗಿ ಅಲ್ಲೇ ಒರೆಸ್ಕೊಂಡೆ. ಮತ್ತು ಏನೂ ಕೆಲಸ ಮಾಡೋಕ್ಕೋಗಿಲ್ಲ. ಅಲ್ಲಿ ಡ್ರಿಪ್ಪಲ್ಲಿ ಕಿತ್ಕೊಂಡಿದ್ದು ಅಂತೇಳಿ ಅದನ್ನು ಚೆಕ್ ಮಾಡ್ಕೊಬಂದು ಮತ್ತೆ ಒಂದು ಸಲ ಹೋಗಿ ನೋಡ್ಕೊಬಂದು ಚಪಾತಿನ ಮಾಡಿಕೊಂಡು ಮೊಸರಿಗೆ ಉಪ್ಪು ಖಾರನ ಹಾಕಿ ಸೇರಿಸ್ಕೊಂಡು ತಿಂದ್ವಿ. ಚೆನ್ನಾಗಿತ್ತು, ಸಿಹಿ ಮೊಸರು ಆಗಿದ್ದರಿಂದ ಚೆನ್ನಾಗಿತ್ತು. ಚಪಾತಿನ ಮಾಡಿಕೊಂಡು ತಿಂದ್ವಿ. ನಮ್ಮ ಮನೆಯವ್ರು ಇವತ್ತು ಬರಲ್ಲ ಅಂತ ಹೇಳಿದರು. ಹಾಗಾಗಿ ನಾವಿಬ್ಬರೇ ಆಗಿರೋದ್ರಿಂದ ಏನಾದರೂ ಮಾಡ್ಕೋಬೇಕು ಅಂದರೆ ಚಪಾತಿ ಅಥವಾ ಚಿತ್ರಾನ್ನ ಏನಾದರೂ ಮಾಡೋಣ ಅಂದ್ಕೊಂಡೆ. ಬೆಳಗ್ಗೆ ನಾನು ಚಿತ್ರಾನ್ನ ತಿಂದಿದ್ದರಿಂದ ಇವತ್ತು ನೈಟ್ಗೆ ಚಪಾತಿನ ಮಾಡಿಕೊಂಡು ತಿಂದ್ವಿ. ಇವತ್ತು ಕೂಡ ನಮ್ಮ ಮನೆಯವರು ಇರಲಿಲ್ಲ. ಬೆಳಗ್ಗೆಯಿಂದ ವಾಲು ಅದು ಇದು ಮನೆ ಕ್ಲೀನಿಂಗ್ ಅಂತೇಳಿ ವೀಡಿಯೋನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹಾಗೂ ಅರ್ಧಂಬರ್ಧ ಮನೆನ ಕ್ಲೀನ್ ಮಾಡಿದ್ದೀನಿ. ಮನೆ ಅಂದರೆ ಫುಲ್ಲೆಲ್ಲ ಒಂದು ರೇಂಜಿಗೆ ಕ್ಲೀನ್ ಮಾಡ್ಕೊ ಬಂದಿದ್ದೀನಿ. ಇನ್ನು ನೋಡಿ ಇಲ್ಲಿ ಪಾತ್ರೆ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡ್ತಿದ್ದ, ಕ್ಲೀನ್ ಮಾಡಿ ಜೋಡಿಸಿದ್ದಾಗಿದೆ. ಈ ರೇಂಜಿಗೆ ಜೋಡಿಸ್ಕೊಂಡೆ ಅಷ್ಟರೊಳಗಡೆ ಊರೊಳಗಡೆಯಿಂದ ನಮ್ಮ ಅತ್ತೆ ಬಂದರು, ಅಂದರೆ ನಮ್ಮ ಮನೆಯವರ ಚಿಕ್ಕಮ್ಮ ಅವ್ರು ಬಂದರು. ಹಾಗಾಗಿ ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಹಾಗೆ ಅಲ್ಲಿ ಕರೆಂಟ್ ಬಂದಾಗ ಹಂಗೆ ನೆಗ್ಲೆಕ್ಟ್ ಮಾಡಿದೆ, ಬಿಡು ನೀರು ಹೋಗ್ತಿರುತ್ತೆ ಅಂತೇಳಿ. ನಿನ್ನೆ ಕರೆಂಟ್ ಹೋಗಿ ಬಂದ ತಕ್ಷಣ ಹೋಗಿ ಹೋಗಿ ಚೆಕ್ ಮಾಡ್ತಿದ್ದೆ. ಹಾಗೆ ಒಂದು ಎಕ್ಸ್ಟ್ರಾ ವಾಲ್ನ ಆನ್ ಮಾಡಿಬಿಟ್ಟಿದ್ದೆ. ಹಿಂಗಾದರೂ ಹೋಗಿ ಒಂದು ಎಕ್ಸ್ಟ್ರಾ ವಾಲು ಅಂದರೆ ಒಂದು ಸ್ವಲ್ಪ ಆನ್ ಮಾಡಿಬಿಟ್ಟಿದ್ದೆ. ಹಂಗೂ ಹೋಗಿ ಬಂದು ನೆನ್ನೆ ಚೆಕ್ ಮಾಡ್ತಿದ್ದೆ. ಹಾಗಾಗಿ ಎಲ್ಲೂ ಯಾವ ಡ್ರಿಪ್ಪಳ್ಳಿನೂ ಅಷ್ಟಾಗಿ ಕಿತ್ಕೊತಿರ್ಲಿಲ್ಲ. ಕಿತ್ಕೊಂಡವನ್ನೆಲ್ಲ ತಕ್ಕ ತಕ್ಷಣಕ್ಕೆ ಹಾಕಿದ್ದೆ. ಇವತ್ತು ಮನೆ ಕ್ಲೀನಿಂಗ್ ಅಂತ ನಿಂತ್ಕೊಂಡ್ಬಿಟ್ಟು ನೋಡೋದನ್ನ ಮರ್ತೇವೆ. ಹೊಲದ ಕಡೆ ಗಮನನ ಬಿಟ್ಟು ಏ ಬಿಡು ಹೋಗ್ತಿರ್ತವೆ ಅಂತ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಅಲ್ಲೊಂದೆರಡು ಎರಡು ಡ್ರಿಪ್ಪಲ್ಲಿ ಕಿತ್ಕೊಂಡು ನೀರು ಹೋಗ್ಬಿಟ್ಟಿದ್ದಾವೆ. ಏನೂ ಮಾಡೋಂಗಿಲ್ಲ ಅಲ್ಲ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಆದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಹೊಲಕ್ಕೆ ತಾನೇ ಹೋಗಿರೋದು, ಬೇರೆ ಕಡೆ ಏನಲ್ವಲ್ಲ. ಸೊ ನೋಡೋಣ ಅಂತೇಳಿ ಸುಮ್ಮನಾಗಿ ಆಮೇಲೆ ಹೋಗಿ ಕನೆಕ್ಟ್ ಮಾಡಿ ಬಂದಿದ್ದ ಸುನಿ. ಆಮೇಲೆ ನಾವು ನೋಡ್ಕೊಂಡ್ವಿ ಯಥಾಸ್ಥಿತಿ. ಆಮೇಲೆ ನಮ್ಮ ಅತ್ತೆಯವ್ರ ಮೋಟ್ರ್ ಬೇರೆ ಸ್ಟಾರ್ಟ್ ಆಗ್ತಿಲ್ಲ ಅಂತ ಹೇಳ್ತಿದ್ರು. ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಇವನೊಬ್ಬ ಇದ್ದಾನೆ ಇಲ್ಲಿ ಪಕ್ಕದಲ್ಲಿ, ಹಿಂಸೆ ಕೊಡೋಕ್ಕೆ ಅಂತಲೇ ಇದ್ದಾನೆ.
ಅವು ತಿನ್ನು ಅಂದರೆ ಅರ್ಧ ತಿಂದು ಇನ್ನು ಅರ್ಧ ಎತ್ತಿಟ್ಟಿದ್ದಾನೆ. ನಾನು ಏ ಬಿಡು ವಿಡಿಯೋ ಏನಕ್ಕೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ಕಂಟಿನ್ಯೂ ಮಾಡಿದೆ. ನೋಡಿ ಇವತ್ತು ನಮ್ಮ ಮನೆಯಲ್ಲಿ ನಾನು ನನ್ನ ಮಗ ಇಬ್ಬರೇ. ನೆಕ್ಸ್ಟ್ ಲೆವೆಲ್ ಅಲ್ವಾ? ನೆಕ್ಸ್ಟ್ ಲೆವೆಲ್ ಅಲ್ವಾ? ಅಲ್ಲ, ನೆಕ್ಸ್ಟ್ ಲೆವೆಲ್ಲೇ. ಹ್ಞೂ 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 ನೋಡಿ ನಮ್ಮ ಹುಡುಗ ಗುಳಿಕೆನ್ನೆ ಚೆಲುವ. ಸ್ಮೈಲ್ ಮಾಡವ ಒಂದ್ಸಲ. ಹಾಂ, ನೋಡಿದ್ರಾ, ಗುಳಿಕೆನೆ ಚೆಲುವ. ಹಾಗಾಗಿ ಏನು ಮಾಡೋದು ಅಂತ ಗೊತ್ತಿಲ್ಲ. ಇವನು ನಾನು ಇಬ್ಬರೇ ಇವತ್ತು ಮನೇಲಿ. ಬೇಜಾರು ಮನೇಲಿ ಇರಲೇಬೇಕು, ಅನಿವಾರ್ಯತೆ. ಸುಮ್ಮನೆ ಟಿವಿ ನೋಡ್ತಾ ಕೂತಿದ್ದೀವಿ. ಇದು ಶುಕ್ರವಾರದ ವೀಡಿಯೋ. ತೋಟಕ್ಕೆ ನೀರೆಲ್ಲ ಬಿಟ್ಟಿದ್ವಲ್ಲ, ಶುಂಠಿಗೆಲ್ಲ ಸಾಕಾಗಿತ್ತು, ಅಂದರೆ ನೆಂದಿತ್ತು ನೀಟಾಗಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರು ಟೊಮೊಟೊ ವಾಲ್ನ ಆನ್ ಮಾಡು ಅಂತ ಹೇಳಿದ್ರು. ಹೋಗಿ ಟೊಮೊಟೊ ವಾಲ್ನ ಆನ್ ಮಾಡಿ, ಟೊಮೊಟೊಗೆ ನೀರೇನು ಬೇಕಾಗಿಲ್ಲ ಅಂತ ಅನ್ನಿಸ್ತು, ಆದರೂ ಕೂಡ ಬಿಸಿಲು ನೀರು ಆನ್ ಮಾಡು ಟೊಮೊಟೊಗೆ ಅಂದರು. ಸರಿ ಅಂತೇಳಿ ಹೋಗಿ ನಾವು ಕೂಡ ಟೊಮೊಟೊ ನಡೋದ ದಿನ ಹೋಗಿದ್ದು, ಮತ್ತೆ ಹೋಗೇ ಇರಲಿಲ್ಲ. ಅವತ್ತು ಬಂದು ಬರೀ ವಾಲ್ ಚೇಂಜ್ ಮಾಡಿ ಹೋಗಿದ್ದೆ ಅಷ್ಟೇ, ಹೊಲ್ದೊಳಗೆಲ್ಲ ಬಂದಿರಲಿಲ್ಲ. ಹಾಗಾಗಿ ಹೊಲನ ನೋಡೋಣ ಅಂತ ಹೋದ್ವಿ. ಅದ್ರ ಜೊತೆಗೆ ಶುಂಠಿನೂ ಇತ್ತಲ್ವ, ಶುಂಠಿ ಎಲ್ಲ ಅವತ್ತು ಸ್ವಲ್ಪ ಸ್ವಲ್ಪ ಕಾಣ್ತಿತ್ತು, ಇವತ್ತು ತುಂಬ ಚೆನ್ನಾಗೇ ಕಾಣ್ತಾ ಇತ್ತು ಶುಂಠಿ. ಹಾಗಾಗಿ ನೋಡಿಕೊಂಡು ಬಂದ್ವಿ. ವಾಲ್ನೆಲ್ಲ ಚೇಂಜ್ ಮಾಡಿ ಕೆಲವೊಂದು ಟೊಮೊಟೊ ಸಸಿ ಒಣಗೋಗ್ಬಿಟ್ಟಿದ್ದು, ನೋಡಿಕೊಂಡು ನಟ್ಸಿದ್ರಾಗತ್ತೆ ನಿಧಾನಕ್ಕೆ ಅಂತೇಳಿ ಶುಂಠಿ ಹೊಲನ ನೋಡಿಕೊಂಡು ಬಂದ್ವಿ. ಶುಂಠಿ ಅಂತೂ ತುಂಬ ಚೆನ್ನಾಗಿ ಹುಟ್ಟಿದೆ. ಕೆಲವರು ಬಸ್ಟಾಗಿ ಹೋಗ್ಬಿಟ್ಟೈತಂತೆ ಶುಂಠಿ ಅಂತ ಅಂತಿದ್ರಂತೆ ಊರೊಳಗಡೆ ನಮ್ಮೂರಲ್ಲಿ. ಸೊ ಇಲ್ಲ, ಯಾವುದೇ ಶುಂಠಿ ಬಸ್ಟ್ ಆಗಿಲ್ಲ, ಚೆನ್ನಾಗಿ ಹುಟ್ಟಿದೆ. ಆದರೆ ಈ ಹೊಲದಲ್ಲಿ ಯಾಕೋ ಶುಂಠಿ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಈ ಹೊಲದಲ್ಲಿ ನಾವು ಒಂದ್ಸಲನೂ ಆದಾಯ ನೋಡಲೇ ಇಲ್ಲ ಅಂತೇಳಿ ಹೋದ್ಸಲ ಟೊಮೊಟೊ ಹಾಕೋದು ಎಲ್ಲ ಹಳ್ಳ ಬಂದ್ಬಿಟ್ಟು ಅದರಲ್ಲಿ ಟೊಮೊಟೊ ಗಿಡನೂ ಚೆನ್ನಾಗಿ, ಟೊಮೊಟೊ ಬೆಳೆನೂ ಚೆನ್ನಾಗಲಿಲ್ಲ, ರೇಟು ಸಿಗಲಿಲ್ಲ. ಈ ವರ್ಷ ನೋಡೋಣ, ಶುಂಠಿ ಹಾಕಿದ್ವಿ, ಈ ವರ್ಷ ಏನಾಗುತ್ತೆ ಈ ಹೊಲದಲ್ಲಿ ಅಂತೇಳಿ. ಶುಕ್ರವಾರ ಆಗಿರೋದ್ರಿಂದ ನೋಡಿಕೊಂಡು ಅಲ್ಲೆಲ್ಲ ಚೇಂಜ್ ಮಾಡಿಕೊಂಡು ಮನೆ ಹತ್ರ ಬಂದು ಪೂಜೆ ಮಾಡಬೇಕು ಅಂತೇಳಿ ರೆಡಿ ಆದ್ವಿ. ಅಷ್ಟರೊಳಗಡೆ ನಮ್ಮ ಮನೆಯವ್ರು ಫೋನ್ ಮಾಡಿ ನಾವು ಬರ್ತಾಯಿದ್ದೀವಿ, ಅಡುಗೆ ಮಾಡಿರು ಅಂತ ಹೇಳಿದ್ರು. ಅವರಿಗೆ ಹೀರೆಕಾಯಿ ಸಾಂಬಾರನ್ನ ಮಾಡಿ ರೆಡಿ ಮಾಡಿ ಇಟ್ವಿ, ನೋಡ್ಕೊಬಂದು. ನೋಡಿದ್ರಲ್ಲ, ಇವಾಗ ಆಲ್ರೆಡಿ ಸಂಜೆ 6 ಗಂಟೆ ಆಗ್ತಾ ಬಂತು. ನಾನು ಕಸನೆಲ್ಲ ಹೊಡೆದು ಬಾಗಿಲು ತೊಳೆದ್ರೆ ನನ್ನ ಮಗ ನಾನು ತೊಳಿತೀನಿ ಅಂತೇಳಿ ಅವನು ತೊಳಿತಾ ಕೂತಿದ್ದಾನೆ. ಇವತ್ತು ಯಾವುದೇ ರೀತಿ ವಿಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಇವತ್ತು ನಮ್ಮ ಮನೆಯವರು ಹೋಗಿದ್ದ ಕೆಲಸ ಆಯಿತು ಅಂತೇಳಿ ಬಂದರು. ಆ ಕೆಲಸನ ಮಾಡಿಕೊಂಡು ನಮ್ಮ ಅತ್ತೆ ಮಗನ ಗಾಡಿಲೇ ಏನೋ ಒಂದು ವಸ್ತುನ ತರಕ್ಕೆ ಹೋಗಿದ್ರು, ತೊಗೊಂಬಂದರು. ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಅವ್ರು ಹೇಳಿದ ಮೇಲೆ ನಾನು ಹೇಳ್ತೀನಂತೆ. ತೊಗೊಂಡು ಬಂದು ಎಲ್ಲ ರೆಡಿ ಮಾಡಿ ಹೋದರು. ಹಾಗೆ ಅವ್ರಿಗೆ ಅಡುಗೆ ಮಾಡೋಕ್ಕೆ ಹೇಳಿದ್ರು. ನಂದಿನ್ನೂ ಮನೇಲಿ ಕೆಲಸ ಆಗಿರಲಿಲ್ಲ, ನೆನ್ನೆ ಅರ್ಧಂಬರ್ಧ ಆಗಿತ್ತು. ಇವಾಗ ಶುಕ್ರವಾರ ಬೇರೆ, ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಅಡುಗೆ ಮನೆ ಒಂದು ಕ್ಲೀನ್ ಆಗಿತ್ತಲ್ವ, ಅದನ್ನೊಂದು ಸ್ವಲ್ಪ ಎತ್ತಿಟ್ಬಿಟ್ಟು ಅಡುಗೆ ಮನೆ ಮಾತ್ರ ಒರೆಸ್ಕೊಂಡು ಮಾಮೂಲಿ ನೆಲನೆಲ್ಲ ಒರೆಸ್ಕೊಂಡು ಪೂಜೆನ ಮಾಡಿದ್ವಿ. ಹಾಗೆ ಅವ್ರಿಗೆ ಅಡುಗೆನೂ ಕೂಡ ಮಾಡಿ ಇಟ್ಟು ಅವ್ರು ಬರೋದ್ರೊಳಗಡೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೆ. ಅಷ್ಟರೊಳಗಡೆ ಪೂಜೆ ಎಲ್ಲ ಅವ್ರು ಬರೋದ್ರೊಳಗಡೆ ಎಲ್ಲ ಪೂಜೆ ಅಡುಗೆ ಆಗಿ ಇತ್ತು. ಹಾಗೆ ಅವ್ರ ಜೊತೆ ಕೂತ್ಕೊಂಡು, ನಮ್ಮ ಅತ್ತೆ ಮಗ ಬೇರೆ ಬಂದಿದ್ದ, ಹಾಗಾಗಿ ಅವನ ಜೊತೆ ಕೂತ್ಕೊಂಡು ನಾನು, ನಮ್ಮ ಮನೆಯವರು, ನನ್ನ ಮಗ ಎಲ್ಲ ಕೂತ್ಕೊಂಡು ಹರಟೆ ಹೊಡೆದು ಒಂದು ಸ್ವಲ್ಪ ಹೊತ್ತು ಹೊಲ್ದ ಹತ್ರ ಹೋಗಿ ಬಂದು, ಬೇರೆ ಹೊಲ್ಗಳ ಹತ್ರ ಎಲ್ಲ ಹೋಗಿಲ್ಲ. ಬೇರೆ ಹೊಲ್ಗಳು ಅಂದರೆ ದೂರದಲ್ಲಿರೋಂಥ ಹೊಲ್ಗಳಿಗೆಲ್ಲ ಹೋಗೇ ಇರಲಿಲ್ಲ, ನೋಡೇ ಇರಲಿಲ್ಲ, ಹೋಗೇ ಇರಲಿಲ್ಲ ಅಂದರೆ ಕರ್ಕೊಂಡು ಹೋಗಿಲ್ಲ ನಮ್ಮ ಮನೆಯವರು. ಏನಕ್ಕೆ ಬೇಡ ಬಿಡು, ಬರುವಂತೆ ಟೈಮ್ ಐತೆ ಅಂತ ಹೇಳೋರು. ಹಾಗಾಗಿ ಇವತ್ತು ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಅಂದಿದ್ದಕ್ಕೆ ಸರಿ ಬರ್ರಿ, ಇವತ್ತೇನು ಕೆಲಸ ಇಲ್ವಲ್ಲ ಅಂತೇಳಿ ಕರ್ಕೊಂಡು ಹೋದ್ರು. ಹೊಲ ಎಲ್ಲ ನೋಡ್ಕೊಂಡು ಬಂದ್ವಿ. ಎಲ್ಲ ನಿಧಾನ, ಎಲ್ಲ ಹೊಲಕ್ಕೂ ಏನು ಹೋಗಲಿಲ್ಲ, ಒಂದು ಎರಡು ಮೂರು ಹೊಲ, ಒಂದು ಹೊಲಕ್ಕೂ ಕರ್ಕೊಂಡು ಹೋಗಿದ್ರು ಅಷ್ಟೇ. ಹೋಗಿ ನೋಡಿಕೊಂಡು ಬಂದಿದ್ದಾಯಿತು. ಗುದ್ದುತ್ತವೆ.
ಮಗ JCB ತಗೊಂಡವನ ತಗೊಂಡವ ನಮ್ಮನಿಗೆ ಒಂದು ಕುರಿ ಕೊಡ್ತೀನಿ, ಒಂದು ಕುರಿಯ, ಒಂದು ಕುರಿಯ.
ಏನ ಇಸ್ಕೊಂತೀರಾ? ಓಡ್ಸು ಓಡ್ಸು. ಆ ಮಾಮಂಗೆ ಹೊಡ್ದಿಯಾ ಸುಂದ್ರ? ಹುಷಾರಾಗಿ, ಏನೂ ಆಗಲಿಲ್ಲ. ನೋಡಿದ್ರಲ್ಲ, ನಮ್ಮ ಮನೆ ಹತ್ರ ಕುರಿ ಬಂದು ಅಂದರೆ ಅವನು ಇದೇ ಕೆಲಸ ಮಾಡೋದು, ಕಲ್ತಾನೆ ಹೊಡ್ಯಕ್ಕೆ ಹೋಗ್ತಾನೆ, ಭಯ ಆಗ್ತಿರುತ್ತೆ. ಆಗಲೇ ಒಂದು ಬಂತು, ಅದು ಗುದ್ದಕ್ಕೆ ಬರ್ತೈತೆ, ಹಿಂದಕ್ಕೂ ಹೋಗಂಗಿಲ್ಲ ಮುಂದಕ್ಕೂ ಹೋಗಂಗಿಲ್ಲ, ಹಂಗೆ ನಿಂತ್ಕೊಂಡು ಅವನೇ ಕಲ್ ತಗೊಂಡು. ಮಳೆ ಅಂತೂ ಬರಲಿಲ್ಲ. ಯುಗಾದಿನೂ ಇನ್ನೇನು ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು 3-4 ದಿನ ಇದೆಯೇನೋ ಯುಗಾದಿನೂ ಕೂಡ ಮಂಗಳವಾರ ಬಂದೋಯ್ತು. ಮಳೆ ಇನ್ನೇನು ಯುಗಾದಿನೂ ಬರುತ್ತೆ, ಏನು ಮಾಡೋದು? ಮಳೆ ಮಾತ್ರ ಬರಲಿಲ್ಲ. ನೋಡೋಣ, ಈ ವರ್ಷ ಮಳೆ ಇಲ್ಲ ಬೆಳೆ ಇಲ್ಲ ಅಂತ ಹೇಳೋಕ್ಕಲ್ಲ, ಮಳೆ ಇಲ್ಲ ಸದ್ಯಕ್ಕೆ. ಬೆಳೆಗಳು ಎಲ್ಲರ ಹೊಲದಲ್ಲೂ ಇದ್ದಾವೆ. ಪಂಪ್ಸೆಟ್ ಇರೋರೆಲ್ಲ ಬೆಳೆ ಮಾಡಿದ್ದಾರೆ. ಇಷ್ಟು ನೋಡೋಣ ಯಾವಾಗ ಬರುತ್ತೆ ಅಂತೇಳಿ ಮಳೆ. ಅದ್ರ ಬಗ್ಗೆ ನಮಗೆ ಯಾಕಲ್ವ ಮಾತು ಜಾಸ್ತಿ. ಈ ರೀತಿಯಾಗಿ ಮಾಡ್ತಾನೆ. ನಾವು ಕೂಡ ಹೊಲ್ದತ್ರ ಹೇಳಿದ್ನೆಲ್ಲ, ಹೊಲ್ದತ್ರ ಹೋಗಿ ಬಂದು ಒಂದು ಹೊಲ್ದತ್ರ ಕರ್ಕೊಂಡೋದ್ರು. ಅಲ್ಲೇ ಕೂತ್ಕೊಂಡು ಸುಮ್ಮನೆ ಅದರಲ್ಲೋ ಏನು ಪೈರೆ ಮಾಡಿರಲ್ಲ ಅಂತ ಹೊಲ್ದತ್ರ ಕರ್ಕೊಂಡೋದ್ರು. ಬಾಯಲ್ಲಿ ಒಂದು ಸ್ವಲ್ಪ ಮೋಟ್ರೆಲ್ಲ ರೆಡಿ ಮಾಡೋದಿದೆ ಅಂತೇಳಿ ಅವ್ರು ಹೋಗಿ ನೋಡ್ಕೊಬಂದರು. ನಮ್ಮನ್ನು ಮಾತ್ರ ಆ ಮೋಟ್ರ್ ಹತ್ರನೇ ಕೂರ್ಸಿ ಹೋಗಿದ್ರು. ನಾವು ಅಲ್ಲೇ ಕೂತ್ಕೊಂಡು ಸುಮ್ಮನೆ ಮಕ ಮಕ ಮಣ್ಕ ಮಣ್ಕ ಅಂತ ಕಣ್ಬಿಡ್ಕೊಂಡು ನೋಡಿಕೊಂಡು ಇವಾಗ ಮನೆ ಹತ್ರ ಬಂದಿದ್ದೀವಿ. ಕಾಫಿ ಮಾಡೋಕ್ಕೆ ಹಾಲಿಲ್ಲ, ನಮ್ಮ ಮನೆಯವ್ರು ಇಲ್ಲದೆ ಇರೋ 2 ದಿನದಿಂದ ಇರಲಿಲ್ಲ ಅಲ್ವಾ, ಹಾಗಾಗಿ ಕಾಫಿನ ಕೂಡ ಮಾಡೋಕ್ಕೆ ಹಾಲಿಲ್ಲ. ಸುಮ್ಮನೆ ಕೂತ್ಕೊಂಡಿದ್ದೀವಿ. ಕರೆಂಟ್ಗೆ ಕಾಯ್ತಾ, ಕರೆಂಟ್ ಬಂದ ತಕ್ಷಣ ಫೋನ್ ಮಾಡು ಅಂತ ಹೇಳಿದ್ದಾರೆ. ಕರೆಂಟ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವತ್ತು ಆಲ್ರೆಡಿ 6 ಗಂಟೆ ಆಗಿದೆ. ಡಿಂಪಾನ್ ಬಿದ್ದಿರ ನೋಡ್ರಿ, ಅವನು ಒಂದು ಸಲ ತೊಳೆದಿದ್ದು ಸಾಲದು ಅಂತ ಇದು ಮೂರನೇ ಸಲನೋ ನಾಲ್ಕನೇ ಸಲನೋ ತೊಳಿತಿರೋದು. ಅವ್ನು ತೊಳೆಯೋದಕ್ಕೆ ಬೇಜಾರಲ್ಲ, ಎಲ್ಲಾದರೂ ಬಿದ್ದವನಲ್ವಾ ಅಂತ ಬೇಜಾರು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Please keep supporting me. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡ್ಕೊಳ್ಳಿ. Thank you.